ಹಾಯ್ ಫ್ರೆಂಡ್ಸ್, ನಿಮ್ಮ ಮನೋಮನೆ ಚಾನಲ್ಗೆ ಸ್ವಾಗತ. ನಾನಿವತ್ತು ನಿಮಗೆ ಚಪಾತಿಗೆ, ಅನ್ನಕ್ಕೆ ಮತ್ತು ದೋಸೆಗೆ ಹೊಂದುವಂತಹ ಒಳ್ಳೆ ಚಟ್ನಿ ರೆಸಿಪಿನ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಬಳಸ್ತಾ ಇರೋದು ತುಂಬ ಹಣ್ಣಾಗಿರೋ ಟೊಮೆಟೊ ಅಲ್ಲ, ಸ್ವಲ್ಪ ಕಾಯಿ ಥರ ಇರುತ್ತಲ್ವ, ಆ ಟೊಮೆಟೊ ಹಣ್ಣನ್ನು ಬಳಸಿ ಈಸಿಯಾಗಿ ಆ್ಯಂಡ್ ತುಂಬ ಟೇಸ್ಟಿಯಾಗಿ ಚಟ್ನಿ ಹೇಗೆ ಮಾಡೋದು ಅಂತೇಳಿ ನೋಡೋಣ. ಹಂಚನ್ನು ಬಿಸಿ ಇಟ್ಕೊಂಡು ಅದಕ್ಕೆ ನಾನಿಲ್ಲಿ ಹದಿನೈದರಿಂದ ಇಪ್ಪತ್ತು ಹಸಿ ಮೆಣಸಿನಕಾಯಿನ ಹಾಕಿ ಚೆನ್ನಾಗಿ ಹುರ್ಕೋತಾ ಇದ್ದೀನಿ. ಇದು ಮೆಣಸಿಕಾಯಿ ಕಡಿಮೆ ಖಾರ ಇರೋದ್ರಿಂದ ನಾನು ಇಷ್ಟು ಬಳಸ್ತಾ ಇದ್ದೀನಿ. ಖಾರ ಇತ್ತಂದರೆ ನೀವು ಸ್ವಲ್ಪ ನಿಮ್ಮ ರುಚಿಗೆ ತಕ್ಕಷ್ಟು ಬಳಸ್ಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಚೆನ್ನಾಗಿ ಫ್ರೈ ಮಾಡಿಕೊಂಡು ನಾನು ಒಂದು ಪ್ಲೇಟ್ಗೆ ತೆಗೆದಿಟ್ಕೋತಾ ಇದ್ದೀನಿ. ನೆಕ್ಸ್ಟು ನಾನು ಈ ಥರ ಉದ್ದುದ್ದಾಗಿ ಟೊಮೆಟೊ ಹಣ್ಣನ್ನು ಚೆನ್ನಾಗಿ ಕಟ್ ಮಾಡಿಕೊಂಡು ಇದನ್ನು ಕೂಡ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಸೊ ಹೈ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ರೆ ಟೊಮೆಟೊ ಫುಲ್ಲು ಸೀದೋಗ್ಬಿಡುತ್ತೆ. ಅದಕ್ಕೋಸ್ಕರ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಒಂದು ಐದರಿಂದ ಹತ್ತು ನಿಮಿಷ ನಿಧಾನಕ್ಕೆ ಈ ಥರ ಫ್ರೈ ಮಾಡ್ಕೋಬೇಕು. ಟೊಮೆಟೊ ಈ ಥರ ಆಗಬೇಕು. ನೋಡಿ, ಈ ಥರ ರೆಡಿ ಆದಮೇಲೆ ಇದನ್ನೆಲ್ಲ ಒಂದು ಪ್ಲೇಟಿಗೆ ರೆಡಿ ಇಟ್ಕೊಂಡು ಇವತ್ತಿನ Tomato chutney ರೆಸಿಪಿನ ನಾನು ಮಿಕ್ಸಿ ಜಾರಲ್ಲಿ ನಿಮಗೆ ಹಾಕ್ತಾಯಿಲ್ಲ. ಈ ಥರ ಚಿಕ್ಕದಾಗಿರೋ ಹೊರಳಿತ್ತು, ಅದರಲ್ಲಿ ಚಟ್ನಿನ ಮಾಡ್ತಾಯಿದ್ದೀನಿ. ಮಿಕ್ಸಿನ ಬಳಸ್ಕೊಂಡು ನಾವು ಬೇಗ ಆಗಲಿ ಅಂತೇಳಿ ಚಟ್ನಿಗಳನ್ನೆಲ್ಲ ಮಾಡ್ತೀವಿ, ಅದು ಅಷ್ಟು ಟೇಸ್ಟ್ ಇರಲ್ಲ. ಒರಳಲ್ಲಿ ಮಾಡಿರ್ತೀವಲ್ಲ, ಅದಂತೂ ಸೂಪರಾಗಿರುತ್ತೆ. ಇದ್ದರೆ ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ನಾನಿಲ್ಲಿ ಒನ್ ಟೇಬಲ್ ಸ್ಪೂನ್ನಷ್ಟು ಉಪ್ಪು, ಒಂದು ಗಡ್ಡೆ ಬೆಳ್ಳುಳ್ಳಿ, ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು, ರುಚಿಗೆ ತಕ್ಕಷ್ಟು ಬೆಲ್ಲ ಮತ್ತು ಹುರಿದಿಟ್ಕೊಂಡಿರೋ ಹಸಿ ಮೆಣಸಿನಕಾಯಿ ಮತ್ತು ಟೊಮೆಟೊ ಹಣ್ಣನ್ನು ಹಾಕಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ನಾನಿಲ್ಲಿ ರುಬ್ಕೋತಾ ಇದ್ದೀನಿ. ಮಿಕ್ಸಿಗಳಲ್ಲಾದರೆ ನಾವು ಎರಡರಿಂದ ಮೂರು ರೌಂಡು ಹಾಕಿದ ತಕ್ಷಣವೇ ನಮಗೆ ಚಟ್ನಿ ರೆಡಿಯಾಗಿಬಿಡುತ್ತೆ. ಹೊರಳಲ್ಲಿ ಆಗಲ್ಲ, ನಾವು ಕೈಯಿಂದ ಈ ಥರ ಒಂದೆರಡು ರೌಂಡಷ್ಟು ರುಬ್ಬಿ ರುಬ್ಬಿ ಒಂದು ಸ್ವಲ್ಪ ಮತ್ತೆ ಒಂದು ಸ್ವಲ್ಪ ಹೊರಗೆ ತೆಗೆದು ಅದನ್ನು ಸ್ವಲ್ಪ ಸ್ವಲ್ಪನೇ ಹಾಕೋತಾ ಹಾಕೋತಾ ರುಬ್ಬಬೇಕಾಗತ್ತೆ. ಹಳೆ ಕಾಲದಲ್ಲಿ ಜನಗಳೆಲ್ಲ ಈ ಥರ ವಸ್ತುಗಳನ್ನು ಬಳಸೋದ್ರಿಂದ ತುಂಬಾ ಆ್ಯಕ್ಟಿವ್ ಆಗಿದ್ದರು, ತುಂಬಾ ಹೆಲ್ತಿಯಾಗಿದ್ದರು ಕೂಡ ಅಂತಲೂ ಹೇಳ್ಬೋದು. ನಾವು ಇವಾಗ ಟೈಮನ್ನು ಸೇವ್ ಮಾಡಲಿಕ್ಕೋಸ್ಕರ ಈ ಥರ ಮಷಿನ್ಗಳನ್ನೆಲ್ಲ ಬಳಸಿ ಆರೋಗ್ಯನೂ ಕೂಡ ಹಾಳು ಮಾಡ್ಕೋತಿದ್ದೀವಿ ಅಂತಲೇ ಹೇಳ್ಬೋದು. ನೋಡಿ, ಚಟ್ನಿ ಈ ಥರ ರೆಡಿ ಆಗ್ತಾ ಇದೆ. ತುಂಬ ಸಣ್ಣಗೆ ಮಾಡಿಬಿಟ್ರೆ ಚಟ್ನಿ ಅಷ್ಟು ರುಚಿ ಬರಲ್ಲ, ಈ ಸ್ವಲ್ಪ ತರಿ ತರಿಯಾಗಿರಬೇಕು ಈ ಥರ. ನೋಡಿ, ಈ ಥರ ಸ್ವಲ್ಪ ಸಣ್ಣಗಾದ ಮೇಲೆ ನಾನು ಈ ಗುಂಡನ್ನು ತೆಗೆದು ಎಲ್ಲ ಚಟ್ನಿನೂ ಒಂದು ಕಡೆ ತೆಗೆದು ಇಟ್ಕೊಂಡು ಇದಕ್ಕೆ ಅರ್ಧ ಬೌಲ್ನಷ್ಟು ಒಣ ಕೊಬ್ಬರಿ ಪುಡಿನ ನಾನಿಲ್ಲಿ ಬಳಸ್ತಾ ಇದ್ದೀನಿ. ನೀವು ಹಸಿ ಕೊಬ್ಬರಿನೂ ಕೂಡ ಬಳಸ್ಕೋಬೋದು. ಪೀಸ್ ಮಾಡಿಕೊಂಡು ನೀವು ಬಳಸೋದಾದರೆ ರುಬ್ಬೋದಕ್ಕಿಂತ ಮೊದಲೇ ನೀವು ಎಲ್ಲ ಸಾಮಾನು ಜೊತೆ ಅದನ್ನು ಹಾಕ್ಕೊಂಡು ಚೆನ್ನಾಗಿ ರುಬ್ಕೋಬೇಕಾಗುತ್ತೆ. ನಾನಿಲ್ಲಿ ಒಣ ಕೊಬ್ಬರಿ ಪುಡಿಯನ್ನು ಬಳಸಿರೋದ್ರಿಂದ ಲಾಸ್ಟ್ಗೆ ಹಾಕೋತಾ ಇದ್ದೀನಿ. ನೋಡಿ, ತುಂಬಾ ಚೆನ್ನಾಗಾಗಿದೆ. ಇವಾಗ ಆಲ್ರೆಡಿ ಫಿನಿಶ್ ಆಗಿದೆ ಚಟ್ನಿ ರುಬ್ಬೋದು. ಇದನ್ನು ಇವಾಗ ಇನ್ನೊಂದು ರೌಂಡು ರುಬ್ಕೊಂಡು ನಾನಿಲ್ಲಿ ಒಂದು ಬೌಲ್ಗೆ ತೆಗೆದಿಟ್ಕೋತಾ ಇದ್ದೀನಿ.
ಬಿಸಿ ಅನ್ನ.
ತುಪ್ಪ ಹಾಕ್ಕೊಂಡು ಈ ಚಟ್ನಿ ಹಾಕ್ಕೊಂಡು ತಿಂತಾಯಿದ್ರೆ ಆಹಾ, ತುಂಬಾ ಟೇಸ್ಟಾಗಿರುತ್ತೆ. ಸಣ್ಣ ಮಕ್ಕಳು ಕೂಡ ತುಂಬಾ ಇಷ್ಟಪಟ್ಟು ತಿಂತಾರಂತಲೇ ಹೇಳ್ಬೋದು. ಅಷ್ಟೊಂದು ರುಚಿಯಾಗಿರುತ್ತೆ ಚಟ್ನಿ, ತುಂಬಾ ಚೆನ್ನಾಗಾಗಿತ್ತು. ದೋಸೆಗೂ ಕೂಡ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈಗ ಚಟ್ನಿನ ನಾನು ಬೌಲಲ್ಲಿ ತೆಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ನೀವು ನೀರು ಮಿಕ್ಸ್ ಮಾಡಿಕೊಂಡು ಕೂಡ ಬಳಸ್ಕೋಬೋದು. ಸ್ವಲ್ಪ ಗಟ್ಟಿ ಚಟ್ನಿ ತೆಗೆದಿಟ್ಕೊಂಡು ಸ್ವಲ್ಪ ನೀರನ್ನು ಹಾಕಿ ಕೂಡ ನೀವು ಬಳಸ್ಕೋಬೋದಾಗುತ್ತೆ. ಇವತ್ತಿನ ಸ್ಪೆಷಲ್ ಟೊಮೆಟೊ ಸ್ಪೆಷಲ್ ಚಟ್ನಿ ಅಂತಲೇ ಹೇಳ್ಬೋದು. ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. Thank you.